ಚಂದಾವರದ ಶ್ರೀ ಹನುಮಂತ ದೇವಾಲಯವು ಉತ್ತರ ಕನ್ನಡ ಜಿಲ್ಲೆಯ ಆಂಜನೇಯ ಕ್ಷೇತ್ರಗಳಲ್ಲೇ ಅತ್ಯಂತ ವಿಶೇಷವಾಗಿದೆ. ಇದು ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಚಂದಾವರದಲ್ಲಿದ್ದು, ಈ ದೇವಾಲಯದಲ್ಲಿ ಎರಡು ಹನುಮಂತನ ಮೂರ್ತಿಗಳಿವೆ. ಒಂದು ಮೂಲ ಮೂರ್ತಿ, ಇನ್ನೊಂದು ಹಾಲಕ್ಕಿ ಸಮುದಾಯದ ಮಹಿಳೆಗೆ ದೊರೆತಂಥ ಮೂರ್ತಿ. ಮೂಲ ಮೂರ್ತಿಯ ಜೊತೆಗೆ ದೊರೆತಂತಹ ಮೂರ್ತಿಯನ್ನಿಟ್ಟು ಇಲ್ಲಿ ಪೂಜಿಸಲಾಗುತ್ತಿದ್ದು, ಈ ಎರಡು ಮೂರ್ತಿಗಳು ಸ್ಥಿರ ಮೂರ್ತಿಗಳಾಗಿರದೆ ಚರ ಮೂರ್ತಿಗಳಾಗಿರುವುದೇ ವಿಶೇಷ. ಮೂಲ ಮೂರ್ತಿ ದೇವಾಲಯದ ಗರ್ಭಗುಡಿಯಲ್ಲಿ ಪ್ರತಿದಿನ ಪೂಜೆಗೆ ಒಳಪಟ್ಟು ದೊರೆತಂತಹ ಮೂರ್ತಿಯು ಸವಾರಿ ಮೂರ್ತಿಯಾಗಿ ಹೆಚ್ಚಿನ ಪ್ರಾಶಸ್ತ್ಯವನ್ನು ಪಡೆದಿದೆ. ಸವಾರಿ ಮೂರ್ತಿಯು ಕಾರ್ತಿಕ ದೀಪೋತ್ಸವದ ನಂತರ ಚಂದಾವರ ಸೀಮೆಯನ್ನ ಸುತ್ತುತ್ತಾ ಆಷಾಢ ಶುದ್ಧ ನವಮಿ ದಿನ ಕ್ಷೇತ್ರಕ್ಕೆ ಮರಳುವುದು ರೂಢಿ. ಕ್ಷೇತ್ರದಲ್ಲಿದ್ದು ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವಂತಹ ಈ ಸವಾರಿ ಮೂರ್ತಿಯು ವಡಗೇರಿಯ ಹಾಲಕ್ಕಿಗಳಿಗೆ ವನ್ನಳ್ಳಿ ಸಮುದ್ರ ಸೇರುವ ಹೊಳೆಯ ಪಕ್ಕದಲ್ಲಿ ಸಿಕ್ಕಿದ್ದು, ಸುಮಾರು ನಾಲ್ಕುನೂರು ವರ್ಷಗಳ ಹಿಂದೆ ವಡಗೇರಿಯ ಗೌಡರ ಕುಟುಂಬದ ಹೆಂಗಸು ಹುಲ್ಲನ್ನು ತರಲು ವನ್ನಳ್ಳಿಗೆ ಹೋಗಿದ್ದಾಗ ಹುಲ್ಲನ್ನು ಕತ್ತರಿಸುತ್ತಿರುವಾಗ ಕತ್ತಿಯ ತುದಿಗೆ ಏನೋ ತಾಗಿದ ಶಬ್ದ ಕೇಳಿ ನೋಡಿದಾಗ ಅಲ್ಲಿ ಆ ಮೂರ್ತಿ ಇದ್ದಿದ್ದು ಕಂಡರಂತೆ. ಅದನ್ನು ಅವರ ಮನೆ ಮಕ್ಕಳು ಆಡುವಾಗ ಭತ್ತದ ಕಣಜದಲ್ಲಿ ಹಾಕಿದ ತಕ್ಷಣ ಭತ್ತ ಉಕ್ಕಲು ಪ್ರಾರಂಭವಾಗಿ ಪವಾಡವೇ ನಡೆಯಿತಂತೆ. ಮುಂದೆ ಈ ಘಟನೆಯೇ ಚಂದಾವರದಲ್ಲಿ ಒಂದು ದೊಡ್ಡ ದೇವಾಲಯ ನಿರ್ಮಾಣವಾಗಲು ಕಾರಣವಾಯಿತು. ಇದನ್ನು ಸಮರ್ಥರಿಂದ ಉದ್ಘಾಟಿಸಿದಂತಹ ಕೆಲವೇ ದಿನಗಳಲ್ಲಿ ಛತ್ರಪತಿ ಶಿವಾಜಿಯವರ ಆಗಮನವಾಗಿತ್ತು ಎಂಬ ಉಲ್ಲೇಖವಿದೆ. ಇಂತಹ ಪವಾಡಮಯಿ ಶಕ್ತಿಶಾಲಿ ಹನುಮಂತನ ದೇವಾಲಯದ ಬಗ್ಗೆ ತಮಗೆಲ್ಲ ತಿಳಿಸಬೇಕೆಂಬುದೇ ನಮ್ಮ ನಾಡು ನಮ್ಮ ಹೆಮ್ಮೆ ಯೂಟ್ಯೂಬ್ ಚಾನೆಲ್ನ ಉದ್ದೇಶ.